ಆಮೇಲೆ ಎಲ್ರಿಗೂ ಒಂದು ವಿಷಯ ಗೊತ್ತಿರಬೇಕು, ನಾವು ಮೈಸೂರಿಗೆ ಸ್ಮಾರಕ ಶಿಫ್ಟ್ ಆಯ್ತಲ್ವ, ಕುಟುಂಬದವರು ಅಲ್ಲಿ ಹೋದಾಗ ನಾವೊಂದು ಘೋಷಣೆ ಮಾಡಿದ್ವಿ, ಪ್ರತಿ ಜಿಲ್ಲೆಯಲ್ಲೂ ಕೂಡ ಸ್ಮಾರಕಗಳಾಗಲಿ ಭವನಗಳಾಗಲಿ ಅದರ ಪುಣ್ಯಭೂಮಿ ಇಲ್ಲೇ ಇರಲಿ ಅಂತ. ಸೊ ಈಗಲೂ ಅದೇ ಮಾತನ್ನು ಹೇಳ್ತಿದ್ವಿ, ಪುಣ್ಯಭೂಮಿ ಇಲ್ಲೇ ಇರಬೇಕು, ಸ್ಮಾರಕಗಳು, ಭವನಗಳು, ಪ್ರತಿಮೆಗಳು ಪ್ರತಿ ಊರಲ್ಲಿ ಪ್ರತಿ ಏರಿಯಾದಲ್ಲೂ ಆಗಲಿ. ಅವತ್ತೂ ಅದೇ ಮಾತು, 10 ವರ್ಷದಿಂದ ಇವತ್ತೂ ಅದೇ ಮಾತು. ಅದಕ್ಕಾಗಿ ನಾನು ಕಿಚ್ಚ ಸುದೀಪ್ ಸರ್ ಅವರಿಗೆ ಅಭಿನಂದನೆಗಳನ್ನು ಹೇಳ್ತೀನಿ. ಅವರಿಗೆ ಇದು ಯಾಕೆ ಬೇಕಿತ್ತು? ಅವ್ರಿಗೇನು ಕಡಿಮೆ ಇದೆ ಈಗ? ಜನಪ್ರಿಯತೆ ಕಡಿಮೆ ಇದೆಯಾ? ಇಲ್ಲವೇ? ಮೋದಿಯವರು ಅವರ ಪತ್ರ ಬರೀತಾರೆ, ಸಾಂತ್ವನ ಹೇಳ್ತಾರೆ ಅವ್ರ ತಾಯಿ ತೀರಿ ಹೋದಾಗ, ಅದು ಅವರ ರೀಚ್. ನಿರ್ಮಾಪಕರು ನೂರಾರು ಜನ ತುದಿಗಾಲಲ್ಲಿ ನಿಂತಿದ್ದಾರೆ ಅವ್ರ ಸಿನಿಮಾ ಮಾಡಲಿಕ್ಕೆ, ಅದು ಅವರ ಬೇಡಿಕೆ. ಅವರು ಎಲ್ಲೇ ಹೋದರೂ ಸಾಗರದ ಥರ ಜನ ಸೇರ್ತಾರೆ, ಅದು ಅವರ ಸ್ಟಾರ್ಡಮ್. ಏನು ಕಡಿಮೆ ಇದೆ ಅವರಿಗೆ? ಯಾಕೆ ಇಲ್ಲಿಗೆ ಬರಬೇಕಿತ್ತು? ಯಾಕೆಂದರೆ ಅವರ ಅಭಿಮಾನ. ಅವರು ತಮಿಳ್ನಾಡಿಗೆ ಹೋಗಿ ತಮಿಳಲ್ಲೇ ಇಂಟರ್ವ್ಯೂ ಕೊಡ್ತಾರೆ, ಆದರೆ ಅಲ್ಲಿ ಪ್ಲೀಸ್ ಮಾಡಲಿಕ್ಕೆ ಅಲ್ಲಿನ ನಟರ ಹೆಸರು ಹೇಳಲ್ಲ, ಅಲ್ಲೂ ಯಜಮಾನರ ಹೆಸರು ಹೇಳ್ತಾರೆ. ಹಿಂದಿಯಲ್ಲಿ ಇಂಟರ್ವ್ಯೂ ಕೊಟ್ಟಾಗ ಅಮಿತಾಬ್ ಬಚ್ಚನ್ ಹೆಸರು ಹೇಳಲ್ಲ, ಅಲ್ಲೂ ಯಜಮಾನರ ಹೆಸರು ಹೇಳ್ತಾರೆ. ಮಲಯಾಳಂಗೆ ಹೋಗಲಿ, ಆಂಧ್ರಾಗೆ ಹೋಗಲಿ, ಅಲ್ಲಿನ ನಟರ ಹೆಸರಲ್ಲ. ನಿಮ್ಮ ಫೇವ್ರೇಟ್ ಹೀರೋ ಯಾರು ಅಂತ ಕೇಳಿದರೆ ಅವರು ಹೇಳೋದು ಯಜಮಾನರ ಹೆಸರು. ಮತ್ತು ಅವರದ್ದೇ ಸೂಪರ್ ಹಿಟ್ ಸಾಂಗ್ಗಳು ನೂರಾರು ಇದ್ದಾವೆ, ಆದರೆ ಅವರು ಹೇಳೋದು ತುತ್ತು ಅನ್ನ ತಿನ್ನೋಕೆ ಹಾಡನ್ನು. ಇದು ಒಬ್ಬ ಅಭಿಮಾನಿಯಾಗಿ ನನಗಂತೂ ಬಹಳ ಖುಷಿ ಕೊಡುವಂತಹ ವಿಷಯ. ಸೊ ಅವರು ಆ ಅಭಿಮಾನದಿಂದನೇ ಈ ಕೆಲಸ ಮಾಡಲಿಕ್ಕೆ ಬಂದಿದ್ದಾರೆ. Thank you sir. ನಾವು ತುಂಬ ನೊಂದಿದ್ವಿ ಆ ಸಂದರ್ಭದಲ್ಲಿ. ಪುಣ್ಯಭೂಮಿಗಿದು ಪೂರಕವೋ ಅಥವಾ ಪರ್ಯಾಯವೋ ಅಲ್ಲ, ಆದರೂ ಬೆಂಗಳೂರಲ್ಲಿ ಒಂದು ದರ್ಶನ ಕೇಂದ್ರ, ರಾಜ್ಯದ ಮೂಲೆ ಮೂಲೆಯಿಂದ ಬಂದಂತಹ ಜನರಿಗೆ ಅಲ್ಲೆಲ್ಲೋ ಕೂತಿದ್ದು ಹೋಗಲಿಕ್ಕೆ ಒಂದು ಸ್ಥಳ ಆಗ್ತಿದೆಯಲ್ಲ, ಅದು ನಿಜಕ್ಕೂ ಖುಷಿಯಾಗಿದೆ. Thank you so much. ಆಮೇಲೆ ಇದನ್ನು ನೋಡ್ತಾ ಇರೋಂಥವ್ರು ಬೇರೆ ಹೀರೋಗಳು ಅಥವಾ ಅವರ ಅಭಿಮಾನಿಗಳು, ಅವರು ಕೂಡ ಹೀಗೇನೋ ಮಾಡೋದಾದರೆ ಬೆಂಗಳೂರು ಆಚೆಗೆ ತುಮಕೂರಲ್ಲೋ, ರಾಮನಗರದಲ್ಲೋ, ಮಂಡ್ಯದಲ್ಲೋ ಅಥವಾ ಬೆಂಗಳೂರಲ್ಲೇ ಇನ್ನೊಂದು ಕಡೆಗೋ ಖಂಡಿತವಾಗ್ಲೂ ನಾವೆಲ್ಲರೂ ಇಷ್ಟೇ ಪ್ರೀತಿಯಿಂದ ಅವ್ರನ್ನ ಸ್ವಾಗತಿಸ್ತೀವಿ. ಆ ತರಹದ್ದೊಂದು ವ್ಯಾಪಕವಾದಂತಹ ಪ್ರತಿಕ್ರಿಯೆ ಕನ್ನಡ ಚಿತ್ರರಂಗದಿಂದ ಬರಲಿ, ಸುದೀಪ್ ಸರ್ ಮಾಡಿದಾಗೆ ಎಲ್ಲರೂ ಮಾಡಲಿ ಅನ್ನುವಂತಹ ಆಶಯವನ್ನು ನಾನು ವ್ಯಕ್ತಪಡಿಸ್ತೇನೆ. ಅದರ ಜೊತೆಗೆ ನಿನ್ನೆ ಕೆ ಮಂಜು ಸರ್ ಹೇಳ್ತಾಯಿದ್ರು, ನಾವೆಲ್ಲ ಹೋಗಿ ಸುದೀಪ್ ಸರ್ ಅವ್ರನ್ನ ಭೇಟಿ ಮಾಡ್ತೀವಿ, ಅವರಿಗೆ ವಿಷಯವನ್ನು ತಿಳಿಸ್ತೀವಿ, ಅವರಿಗೆ ಈ ವಿಷಯ ಗೊತ್ತಿಲ್ಲ ಅನ್ನುವಂಥ ಮಾತನ್ನು. ಮಂಜು ಸರ್ ಹಾಗಲ್ಲ, ಸುದೀಪ್ ಸರ್ಗೆ ಈ ಪುಣ್ಯಭೂಮಿ ಹೋರಾಟದ ಇಂಚಿಂಚು ಗೊತ್ತಿದೆ, ಆ ದಾಖಲೆಗಳ ಪ್ರತಿ ಪುಟವೂ ಅವ್ರಿಗೆ ಗೊತ್ತಿದೆ.
ಅಲ್ಲಿ ಏನಾಗಿದೆ, ಏನಾಗಬೇಕಿತ್ತು, ಏನಾಗಲ್ಲ ಸಂಪೂರ್ಣ ಮಾಹಿತಿ ಇದೆ. ನಿಮ್ಗೆ ಗೊತ್ತಿರಬೇಕು, CM ಸಿದ್ದರಾಮಯ್ಯನವರನ್ನು ಭೇಟಿ ಮಾಡಿ ಕಳೆದ 7-8 ವರ್ಷಗಳ ಹಿಂದೆಯೇ ಮನವಿ ಮಾಡಿದ್ದಾರೆ. ಅದಾದ ನಂತರದ ಅನೇಕ ಬೇಸರದ ಘಟನೆಗಳು ಈ ನಾಡಿನ ಜನ ನೋಡಿದ್ದಾರೆ. ಸೊ ಆದ್ದರಿಂದ ಅವರು ಸ್ವಲ್ಪ ಅಂತರವನ್ನು ಕಾಪಾಡಿಕೊಂಡ್ರೆ ಹೊರತು ಬೇರೆ ಕಾರಣಕ್ಕಲ್ಲ. ಆದರೆ ಈಗ ಎಷ್ಟು ದಿವಸ ಬೇಡೋದು ಅಂತ ಹೇಳಿ ಅವರು ಬಂದಿದ್ದಾರೆ. ಆದರೆ ಆ ಮಾಹಿತಿ ಎಲ್ಲವೂ ಇದೆ ಮತ್ತು ಅವ್ರು ಏನು ಮಾಡಬೇಕು ಅನ್ನೋದು ಭಾಳ ಸ್ಪಷ್ಟವಾಗಿದ್ದಾರೆ ಅವರು. ಸೊ ಆ ಸ್ಪಷ್ಟತೆಗೆ ನಾವು ಅಭಿನಂದನೆಯನ್ನು ಹೇಳ್ತೇನೆ.